ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಅಂಬೇಬ ಅಂಬೇಬ ಉಂಡಿ ಜಾಸ್ತಿ ಗೊತ್ತಲ್ಲ ಮರದೇನು ಅಂಬೇಬ ಉಂಡಿ ಜಾಸ್ತಿ ಕರಿಯಮ್ಮ ಗುರುವಮ್ಮ ಗುಲಾಬಿಯ ಗುಲಾಬಿಯ.
ಕರ್ಕೊಂಡು ಬಂದಿದ್ಯಾ?
ಎಂತ ಗುಲಾಬಿ ಕರ್ಕ ಬಂದಲ್ಲ ಮರ್ರೆ.
ಪಕ್ಕದ ಮನೆ.
ದೇನಿಗೆ ಹೆಸರು ಹರ್ಕಡೆ ಗುಲಾಬಿ ಹೋತಿ ತಗೊಳ್ಳಿ. ಗುಲಾಬಿ ಒಂದು ಹೊತ್ತಿಲ್ಲ ಮಾರ್ರೆ. ಉಂಡಿ ಜಾಸ್ತಿ ಕರಿಯಮ್ಮ ಗುರುವಮ್ಮನ ಎಲ್ಲ ಕರ್ಕೊ ಹೊತ್ತಲ್ಲ ಮಾರ್ರೆ.
ಹೌದಾ?
ಒಂದು ಹಾಕುತ್ತವ್ರು ಇದ್ದದೆಲ್ಲ ಬೆನ್ ಬೆನ್ನಿಗೆ ಹೊತ್ತಾ ಇರುವುದು. ಅವೆಲ್ಲ ಹೊಯ್ ನಾವು ನೀವು ಸ್ವಲ್ಪ ಮಾತಾಡುವಂತ.
ಮಾತಾಡುವ.
ಹೊಯ್ ನಸ್ಕರು ಮಾಡ್ಕೊಂಡೆ.
ಎಂತ?
ನಸ್ಕರು.
ನಮಸ್ಕಾರ.
ಇದು ಕೈ ಮುರ್ಕೊಂಡೆ.
ಕೈ ಮುರ್ಕೊಂಡೆ.
ನನ್ಕಿಂತ ಮೊದಲು ಕಾಲು ಮುರ್ಕೊಂಡ್ರೆ ಗಂಟಲ ಕಾಲು ಬಂದ ಹಾಗೆ ಕಾಲು ಮುರ್ಚುಗೋದಿಲ್ಲ ಅದಲ್ಲದೆ ಇದು.
ಕೈ ಮುಗಿದುಕೊಂಡೆ.
ಕೈ ಮುರ್ಕೊಂಡದ್ದಲ್ಲ, ಅದೇ ಕೈ ಮುರ್ಕೊಂಡೆ. ಹೋಯ್, ನಂಗೆ ಗುರ್ತಾಯ್ತಾ ನಿಮ್ಗೆ?
ಯಾರ ನೀನ?
ನಾ ದೇವ್ರ.
ದೇವ್ರು ಅಂದ್ರೆ?
ದೇವ್ರ ಗೊತ್ತಿಲ್ಲ? ದೇವ್ರಿಗೆ ಎರಡು ರೀತಿ ಇತ್ತು ಗೊತ್ತಿತ್ತ ನಿಮ್ಗೆ?
ಎರಡು?
ಹೌದಾ?
ಯಾವ ರೀತಿ?
ಒಂದು ವಾದ್ಯ ದೇವ್ರ, ಇನ್ನೊಂದು ಗೆದ್ದಿ ಬೇಸೆ ಮಾಡ್ತಾ ಇಪ್ಪಾರ.
ನೀ ಅಂತ ವಾದ್ಯ ದೇವ್ರ?
ಅಯ್ಯೋ, ವಾದ್ಯ ಕಲಿಕೊಂದಳಿ ಜೋರ್ ಮನ್ಸಿದ್ದಿತ್ತೆ.
ಹೌದಾ?
ಆ ಕಲ್ತಿನ ಒಳ್ಳೆ ಪಾವನಿ ಕಾಳಾತಿತ್ತು.
ಯಾಕೆ?
ಎಂತ ಕೇಳಿ, ಒಂದ್ ಸ್ವಲ್ಪ ಹೊತ್ತು ಕೂರ್ಸ್ರೆ ಆಯ್ತು, ಬದಿ ಕೊಟ್ಟರೆ ಆಯ್ತು, ಕೂತ್ಕೊಂಡ್ರೆ ಆಯ್ತು.
ಹೌದು.
ಯಾವ ತಲೆ ಬಿಸಿ ಇತ್ತ ಏಳೆಂಟು ಹತ್ತು ತಗೋ ಹತ್ರ ಅವರಿಗೆ ಬೇಗ ಮನ್ಸಿಗೆ. ಅರೆ ಕಲಿಕೊಂಡ್ ಜೋರ್ ಮನ್ಸಾಯ್ತು.
ಹೌದಾ?
ಅಜ್ಜನ ಪೆಟ್ಟಿಗೆ ಒಂದು ಹಳಿ ವಾದ್ಯ ಇದ್ದಿತ್ತು, ಅದನ್ನು ಬಾಯಿಗೆ ಇಟ್ಕೊಂಡೆ ಮಾರ್ರೆ. ಏನ್ ಮಾಡ್ರು ಸ್ವರ ಬರಿಲ್ಲ.
ಏ, ಬರೇ ಬಾಯಿಗೆ ಇಟ್ಕೊಂಡ್ರೆ ಸ್ವರ ಬರ್ತಾನ?
ಎಂತ ಮಾಡ್ತಾರೆ?
ಗಾಳಿ ಹಾಕು. ಗಾಳಿ ಗಾಳಿ ಹಾಕು.
ಅದಕ್ಕೆ ಗಾಳಿ ಹಾಕ್ರೆ ನಂಗ್ ಗಾಳಿ ಕಡಿಮೆ ಹಾಕುದು ಯಾರ?
ಓ ಹಾಗೆ.
ಹಾ, ಅದಕ್ಕೆ ನಾ ಗಾಳಿ ಹಾಕು ಇಲ್ಲ.
ನಿನ್ನದು ಹೆಚ್ಚಿಗೆ ಗಾಳಿ ಇಲ್ಲ.
ಹೆಚ್ಚಿಗೆ ಗಾಳಿ ಇಲ್ಲ ಮಾರ್ರೆ, ಅದೇ ಸಮಸ್ಯೆ ಇದು. ಹೋಯ್, ಇನ್ನೊಂದು ಗದ್ದಿ ಬೇಸೆ ಮಾಡುತ್ತಾ ಇಪ್ಪಾರೆ.
ಎಷ್ಟು ಮಣಿ ಗೆದ್ದಿ ಇತ್ತ?
ಮನೆ ಕಡೆ ಹೊಟ್ಟೆ ತಿಕ್ಕು ಮಾತಾಡಬೇಡಿ ನೀವು. ಮನೆಯಡಿ ಜಾಗ ಏಸು ಸುತ್ತಿಲ್ಲ, ನಾಳೆ ಹೊಡಿರಿ ಇಲ್ಲಿನ ಜಾಗ ಬಿಡು ಅಂದ್ರೆ ನಾವು ಹಾಕದೆ ಬೆಳಗ್ಗೆ ಮುಂಚೆಗೆ.
ಹೌದಾ?
ಹೌದೇ.
ಮತ್ತೆ?
ನಾನು ಅದು ಎರಡೂ ಅಲ್ಲ.
ಮತ್ತೆ?
ನಾ ಗಂಟಿ.
ಅದು ನೀ ಹೇಳುದೇ ಬೇಡ, ನೀನು ನೋಡಿದ್ರೆ ಗೊತ್ತಾಗ್ತದೆ.
ಎಂತ?
ನೀ ಗಂಟಿ ಅಂತ.
ಇದೆ ಮರ್ರೆ. ನಾನು ಚಿತ್ತೂರು ಚಿತ್ತೂರು ಚಂದೋಡರ ಮನೆ ಗಂಟಿ ಬೇಸು ದೇವ್ರು ಮಂಜ ದೇವಟಿ ಅಂದ್ರೆ ನಾನೇ.
ಓ, ಮಂಜ ಅಂದ್ರೆ ನೀನೇ?
ಹೌದೇ ಒಡಿರೆ. ಹಾಗೆ ಒಡಿರ ಮನೆಗೆ ಇಪ್ಪತ್ತಿಗೆ ಒಡಿರ್ ನನ್ನ ಒಂದಿನ ಕರೆದ್ರೆ.
ಕರ್ದ.
ಬೇಡ ಮಂಜ ಬಾರ ಅಂದ್ರೆ ಅಲ್ಲಿ ಅಡಿಯೇ ಹಿಕ್ಕವಾದೆ.
ಹಾ ಹಾ ಯಾಕೆ?
ತಕೊಂಡ್ರೆ ಹೆಚ್ಚಾಯ್ತಂದ್ರೆ.
ಹೌದು.
ಸುಮ್ಮಂದ ಹೆಚ್ಚಾಗ್ತಿಲ್ಲ ಅದು.
ಹೌದಾ? ಎಷ್ಟು ಕೊಟ್ಟರು ಕಡಿಮೆ ನಿಂಗೆ.
ಕಡಿಮೆ ಅಲ್ಲ, ತಕೊಂಬತ್ತಿಗೆ ಜಾಗೃತಿ ಮಾಡ್ತೇನೆ ನಾನು. ಚೂರು ಚೂರೇ ತಕೊಂಡೆ. ಅದಕ್ಕೆ ಯಾರೇ ಒಡೀರ ಅವ್ರಿಗೆ ಗೌರವ ಕೊಡುದು ಬೇಡವಾ ನಾವು?
ಯಾವ್ದು?
ಗೌರವವನ್ನು ಕೊಡುದು ಬೇಡ.
ಗೌರವ.
ಹಾ, ತಲೆ ಅಡಿ ಒಡೀರ್ ಕುಡ್ಪಾನ ಒಡೀರ್ ಅಂತ ಹೇಳಿ ಕೂತಿದ್ದ ಗಡ ಮಂಜ ಮಂಡಿ ಅಂತಂದ್ರು.
ಹಾ ಹಾ.
ಆ ದುಃಖ ಬೇಡ ಆಗ್ತದೆ.
ಅಬ್ಬ.
ಅಷ್ಟೊತ್ತಿಗೆ ಒಡೀರ್ ಅಂತ ಮಾಡ್ಕೋತಿದ್ದೆ.
ಎಂತ ಮಾಡ್ದೆ?
ನಾನು ಕಂಡರೆ ನೆಕ್ಕಿದ್ದೆ.
ಎಂತ ಎಂತ ಸಿಹಿ ವಸ್ತುವನ?
ಹೀಗೆ.
ಏ, ನಕ್ಕಿದ್ದು, ನಗಾಡಿದ್ದು.
ಅದೇ ನೆಕ್ಕದ್ದು.
ನಕ್ಕಿದ್ದು.
ಯಾವ್ದೋ ಕಿಚ್ಚಿಡಿದ ಅದು ಹೇಳೋ ಗೊತ್ತಿಲ್ಲ ನಂಗೆ. ಕಂಡರೆ ಎಂತ ಹೇಳ್ರು ಗೊತ್ತಿದ್ದ?
ಎಂತ ಹೇಳ್ರು?
ಗಡ ಮಂಜ ನಿಂಗ್ ಮುಖದ ಮೇಲೆ ಮೀಸಿ ಬೈತು ಅಂದ್ರೆ.
ಮುಖದ ಮೇಲೆ?
ಹೌದು. ಅಷ್ಟೊತ್ತಿ ಹಿಂಗ್ ಕೈ ಆಡ್ಸಿ ಕಂಡೆ.
ಹಾ ಹಾ.
ನಂಗ್ ಮೀಸಿ ಬಂದು ಅಲ್ಲಿವರೆಗೆ ಗೊತ್ತಾಯಿಲ್ಲ ಮಾರ್ರೆ.
ಗೊತ್ತಾಗ್ಲೇ ಇಲ್ವಾ?
ಕೈ ಆಡ್ಸಿದ ಮೇಲೆ ಗೊತ್ತಾಯ್ತು.
ಹಾ ಹಾ.
ಒಡೀರ್ ಅದೇ ಕೂಡಲೇ ಎಂತ ಹೇಳ್ರು ಗೊತ್ತಿದ್ದ? ಈ ವರ್ಷ ಮಳೆ ಬೀಳುದ್ರೊಳಗೆ ನಿಂಗೆ ಒಂದು ಕುಂಟಿ ಕೊಡ್ತೆ ಅಂದ್ರೆ.
ಭವಿಷ್ಯ ಬೇಲಿ ಜೋರ್ ಹಾರ್ತಿದ್ಯಲ್ಲ.
ಭಾಗವತ್ರೆ, ನಾವು ನೀವು ಹಾರು ಅಂತೆ ಹಾರು ಕಾಲದಾಗೆ ನಾವು ಬೇಲಿ ಹಾರ್ದಾರಲ್ಲ.
ನನ್ನ ಸುದ್ದಿ ಬೇಡ ನಿಂಗೆ. ಅಲ್ಲ.
ಮತ್ತೆ ಈ ಪ್ರಾಯದ ನಮ್ ಬೇಲಿ ಹಾರುದ್ ಬೇಕಾ?
ಮತ್ತೆ ಎಂತ ಕಾರಣ?
ಹ? ಬೇಲಿ ಹಾರುದಾರ ಹೆಂಗೆ? ಕೈ ಕಾಲು ಸರಿ ಇದ್ರೆ ಮಾತ್ರ ಹಾರುದಲ್ದ? ಬೇಡ, ಆ ವಿಷಯ ಬೇಡ.
ಬೇಡ.
ಅಂತೆ ಅಂದ್ರೆ ಜೋರ್ ಓಡು ಗಂಟಿಗೆ ಸ್ವಲ್ಪ ಕುಂಟಿ ಕಟ್ತಾರೆ.
ಕಟ್ತಾರೆ.
ಎಂತ ಕೇಳಿ, ಏಳು ಕಾಲಿಗೆ ಹೊಡಿಬೇಕಂತ.
ಓಡು. ಹೊಡಿಬೇಕಂತ.
ಸಿಕ್ಕಾಪಟ್ಟೆ ಬೇಲಿ ಹಾರು ಗಂಟಿಗೆ ಅದು ಕುಂಟಿ ಕಟ್ಟತ್ರ.
ಮೇಲೆ ಹಾರುವಟ್ಟಿಗೆ.
ಕಾಲಿತಾಗ್ಲಿ ಅಂದ್ರೆ ನಂಗೆ ಅದು ಏಳು ಅಲ್ದೆ.
ಹ, ಹ.
ನಂಗೆ ಹೇಳೋಕೆ ಒಂದು ಹ?
ನಿಂಗೆ ಯಾವ ಬೇಲಿ ಕಟ್ತಾರೆ?
ನಂಗ್ ಕುಂಟಿ ಆ ಕುಂಟಿ ಅಲ್ಲ.
ಮತ್ತೆ?
ನಂಗೆ ಹೇಳೋಕೆ ನಾಯಿ ಚುಕ್ಕಿ ಅಂತ.
ಯಾವ್ದೇ?
ನಾಯಿ ಚುಕ್ಕಿ.
ಏ, ನಾಚಿಕೆ ನಾಚಿಕೆ.
ಹೌದೇ? ನಂಗೆ ಕುಂಟಿ ಕಟ್ಟದನ್ನು ಒಂದು ಮದಿ ಮಾಡ್ಸಿದ್ದೆ.
ಅದು ನಾಚಿಕೆ ಅಂತ ಇತ್ತು ಮಾರ್ರೆ.
ಭಾಗವತ್ರೆ, ನಾನು ಮೊದ್ಲು ಮೋದಿ ಅಂದ್ರೆ ಸಮ ಉಂಬುದೊಂದು ಮಾಡಿದೆ.
ಏನ?
ಬೆಂಟಕ್ಕಿ ಅನ್ನ, ಕೆಂಪು ಹಣ್ಣಿನ ಸಾರು.
ಎಲ್ಲಿ ಹೋದ್ರೆ ನೀನು ಅದೊಂದು ಬಿಡಬೇಡ.
ಒಂದು ಎಣಿಸ್ಕೊಂಡೆ. ಅದಲ್ದೆ ಮದಿ ಅಂದ್ರೆ ಎಂತ ಗಮ್ಮತ್ತ ಕೂದಿದ್ದ.
ಗಮ್ಮತ್ತ?
ಅಯ್ಯಪ್ಪ, ಸಿಕ್ಕಾಪಟ್ಟೆ ಗಮ್ಮತ್ತ.
ಹೌದಾ?
ನಿಮ್ಗೆ ಗೊತ್ತಿಲ್ಲ? ನೀವು ನಾಳೆ ಒಂದು ಕುಸಲಿಗೆ ಒಂದು ಮದುವೆ ಕಾಮ್ರೆ.
ಹುಷಾರಿಗೆಲ್ಲ ಮದುವೆ ಆಗ್ತಾನ?
ಅಲ್ಲ, ನಂಗೆ ಈಗ ದಿನ ಹಂಗೆ ದಿನಾ ಮದುವೆ ಅಪ್ಪ ಮಗ.
ನಿಂಗೆ ದಿನಾ ಮದುವೆ ಹಾಕೊಂಡಾಗ ಆಗ್ತದೆ. ನಿಂಗೆ ದಿನಾ ಹೆಣ್ಣಿನ ಕೊಡ್ತಾರೆ.
ಅಂದೆ ಅಂದ್ರೆ ಮದುವೆ ಜನ ಕೊಂಡಿರಿಯ?
ಸಿಕ್ಕಾಪಟ್ಟೆ ಜನ.
ಕಂಡಪಟ್ಟಿ ಜನ.
ಕಂಡಪಟ್ಟಿ.
ಸಿಕ್ಕಾಪಟ್ಟೆ.
ಎಷ್ಟಪ್ಪ ಜನ ಇದ್ದಾರೆ?
ಯಾರಲ್ಲ?
ಯಾರಲ್ಲ?
ಒಡೀರ.
ಒಂದು.
ಒಡೀರ ಹೆಂಡತಿ.
ಎರಡು.
ನಾನು, ನನ್ನ ಹೆಂಡತಿ.
ನಾಲ್ಕೇ ಜನ.
ಮತ್ತೊಂದು ವಿಷಯ ಹೇಳುದು ನಿಮ್ಗೆ.
ಏನು?
ಮೋದಿ ಒಂದು ನಾನ, ಮತ್ತೆಲ್ಲ ಒಡೀರಿ.
ಏ ಮಂಜ, ಎಂತ ಮಾತಾಡ್ತಾರೆ?
ಎಂತ ಐತಿ?
ಮೋದಿ ಒಂದ್ ನೀನದ್ದು, ಮತ್ತೆಲ್ಲ ಒಡಿಯರೆ ಅಂದ್ರೆ?
ಸುಮ್ಮನೆ ಕಣಿ ಮಾರ್ರೆ. ಹೆಣ್ಣಿನ ಕಂಡದ್ದು ಒಡೀರ, ಖರ್ಚು ವೆಚ್ಚ ಎಲ್ಲ ಒಡೀರದ. ಮತ್ತೆ ಬಂದರು ಹೋದರೆ ಯಾರು ಇಲ್ಲ, ನಾವು ನಾಲ್ಕು ಜನ ಅಷ್ಟೇ.
ಅಷ್ಟೇ.
ನಾ ಮದುಮಗ ನಾಯಿ ಕೂತ್ಕೊಂಡದ್ದಷ್ಟೇ.
ಅಷ್ಟೇ.
ಮೋದಿ ಆಯ್ತ ಒಡಿರೆ. ಮೋದಿ ಆದ್ಮೇಲೆ ನಮ್ಮಿಬ್ರು ಗಂಡ ಅಂತೀನಿ ಅಂತ ಬಿಟ್ಟು ಕೂತಿದ್ದೆ.
ಎಂತ ಮಾಡುದು?
ಅನ್ನೀರಿಗೆ ಕಳ್ಸದಂತೆ.
ನೀ ಅಂತ ಜಗಣಿ ಅಲ್ಲ.
ಮತ್ತೆ ಮೋದಿ ಅದಕ್ಕೆ ಕೂಡ ಕಳಿಸ್ತಾರಲ್ಲ ಮಾರ್ರೆ.
ನೀರನ್ನ.
ಹಾ, ಅಲ್ಲಿ ಕಳಿಸ್ರಲ್ಲ ಮಾರ್ರೆ. ಅದು ಒಂದೀಗ.
ಏನು?
ಈ ಎಂಟು ಮನೆ ಬಿಟ್ನಲ್ಲ ನಾನು.
ಎಂತ ಹೆಂಡತಿ ಬಿಟ್ಟಿಯಾ? ಎಂತ ಮಾತಾಡ್ತೀಯ?
ಸುಮ್ಮನೆ ಕಣೆ, ಹಂಗೆ ಮಾತಾಡಬೇಡಿ ನೀನು. ಯಾಕೆ ಹೇಳಿ?
ಯಾಕೆ?
ಹೆಂಡತಿ ನಾನ್ ಬಿಟ್ರು ಒಡೀರ್ ಬಿಡ್ತಾರ?
ಮತ್ತೆ ಬರೀ ಬ್ಯಾಡದಿದ್ದೇ ಮಾತಾಡ್ತಾನೆ. ಒಡಿಯರ್ ಬಿಡ್ತಾರೆ ಕೇಳ್ರೆ ಸರಿ.
ಅಂದ್ರೆ ಹೆಣ್ಣಿನ ಕಂಡದ್ದು ಒಡೀರ, ಮಾತುಕತೆ ಆಡದ್ದು ಒಡೀರ. ಎಲ್ಲಿ ಯಾರು ನಾನು ಹೆಂಡತಿನ ಬಿಟ್ರೆ ಒಡಿ ನನ್ ಸೊಂಟ ಮುರುದಿಲ್ಲ.
ಜೋರ್ ಮಾಡ್ತಾರೆ.
ಅದಕ್ಕೆ ಹೇಳದ್ದ. ಅಂದ್ರೆ ಹೆಂಡತಿ ಮನೆಗೆ ಹೊತ್ತಿಲ್ಲ ಈಗ.
ಯಾಕೆ?
ಹೆಂಡತಿ ಚಿತ್ತೂರ ಕೆಲಸ ಹೋಯ್ತಲ್ಲ.
ಚಿತ್ತೂರ ಕೆಲಸ ಆಯ್ತಾ?
ಕೆಲ್ಸ ಆಯ್ತು.
ನೀನ್ ಹಂಗಾರೆ ಕೂತ್ಕ ತಿಂಬುದು.
ಹೌದಪ್ಪ, ನಂಗೆ ಎಂತ ಕೆಲಸ ಇಲ್ಲ ಈಗ.
ತುಂಬಾ ಓದ್ತಾನೆ ಇರ್ಬೇಕು.
ಸಿಕ್ಕಾಪಟ್ಟೆ ಅವಳು ಕಲ್ತದ್ದು ಅವಳ ಮನೆ ದೈಗುತ್ತು ಕಲಿಲ್ಲ.
ಹೌದಾ?
ಅಷ್ಟು ಕಲ್ತೀಳ.
ಎಂತ ಕೆಲಸ ಮರ?
ನಂಗೆ ಗಂಟಿ ಬೆಳೆಸುದಲ್ಲ, ಅವಳಿಗೆ ಒಡಿರ್ ಮನೆ ಸಗಣಿ ತೆಗು ಕೆಲಸ.
ಕೆಲಸ.
ಹೌದೇ? ಈಗ ಹೆಂಡತಿ ಹೆಸರು?
ಹೆಂಡತಿ ಹೆಸರು?
ಮದುವೆ ದಿನವೇ ತೀರ್ಮಾನ ಮಾಡಿದೆ. ಹೆಂಡತಿ ಹೆಸರು ಹೇಳೋಕೆ ಆಗ ಅಂದೇಳಿ.
ಯಾಕೆ?
ಹೆಂಡತಿ ಹೆಸರು ಹೇಳಿದ್ರೆ ಗಂಡ ಸಾಯ್ತು ನಮ್ರಲ್ಲ.
ಏ, ಗಂಡನ ಹೆಸರು ಹೇಳಿದ್ರೆ ಹೆಂಡತಿ ಸಾಯ್ತಾರೆ ಅಂತ ಕೇಳಿದ್ದೆ.
ಇಲ್ಲೇ ನಾನು ಹೆಂಡತಿ ಹೆಸರು ಹೇಳುದಿಲ್ಲ.
ಹೇಳು ಮಾರ್ರೆ.
ಎಷ್ಟು ಜನ ಕೇಂದ್ರ ಗೊತ್ತೀತ? ಮಂಜ, ನಿನ್ನ ಹೆಂಡತಿ ಹೆಸರು ಅಂತದೆ ಎಂತದ ಕೇಂದ್ರ. ಇವತ್ತಿನವರೆಗೂ ಒಬ್ಬರ ಹತ್ರ ನನ್ನ ಹೆಂಡತಿ ಹೆಸರು ಮಂಜಿ ಅಂತ ಹೇಳಿದ ಮಗನ.
ಹೆಂಡತಿ ಹೆಸರು ಮಂಜಿಯಾ?
ಯಾರು ಹೇಳ್ರು ನೋಡಿ ನಿಮ್ಗೆ?
ಹೇಳ್ತೀಯಲ್ಲ ನೀನು.
ನನ್ನ ಬಾಯಿಗೆ ಬಂತ?
ಹೌದು ಹೌದು.
ನಂಗೆ ಕೆಲವೊಂದು ಬಾರಿ ಹಂಗೆ ನಂಗೆ ಗೊತ್ತಾ ಇದ್ದಾಗೆ ಬರ್ತಾ ಇರುದು. ಮುಂಜಿ ಮಾರ್ರ, ಹಾ, ಭಯಂಕರ ಬಾಯಿ ಮಾರ್ರ. ಅಡಿಗೆ ಹಳೆ ಬಾಯಿ, ಗಾಜಿ ಬಾಯಿ. ಒಂದು ಮಾತಾಡ್ರು ಒಂಬತ್ತು, ಒಂಬತ್ತು ಮಾತಾಡ್ರು 90. ಸಿಕ್ಕಾಪಟ್ಟೆ ಬಾಯಿ. ಬಾಯಿ ನಾ ಸುಮ್ಮನೆ ಅಂತ ದಿನಾ ನಾಲ್ಕು ಹೊಯ್ದು ಬಿಡುದು.
ದೋಸೆಯಾ?
ಅಲ್ಲ, ಇಡ್ಲಿ ಬೆಳಗ್ಗೆ ಮುಂಚೆ ತಿನ್ಕೊಂಡು ಹೋಗಿ. ಅದಲ್ಲ, ಕಡುಬ ಕಡುಬ.
ಕಡುಬು.
ಸೊಳಿ ಸೊಳಿ.
ಡಿಗ್ಗಿ.
ಇದೆಲ್ಲ ಕಡುಬು ಸೊಳಿ. ಒಂದೊಂದ್ ದಿನ ಅವಳು ಜೋರಾಗ್ತದೆ, ನಾ ಸುಮ್ಮನೆ ಐಕ. ಒಂದೊಂದ್ ದಿನ ನಾ ಜೋರಾಗ್ತದೆ, ಅವಳು ಸುಮ್ಮನೆ ಐಕ. ಒಟ್ಟಾರೆ ಜೀವನ ಸಾಕ್ತಾ ಇತ್ತೆ. ಅದೆಲ್ಲ ಇರ್ಲಿ ಒಡಿನ. ಒಂದ್ ಕತ್ತಿ ಅಂತ ಹೇಳಲ್ಲ ನಿಮ್ಗೆ?
ಏನು?
ನಮ್ದೊಂದು ಏನು ಇತ್ತಲ್ಲ, ಬಿಟ್ಟಿಗೆ ಬಂದ್ರೆ ಸಹಿ ಮಾರ್ರೆ. ಹೀಗೆ ಹೋಗ್ತದ, ಹಾಗೆ ಬಪ್ಪದ, ಎಲ್ಲಿಗೆ ಹೋಗ್ತಿ ಏನಂತ ಗೊತ್ತಿಲ್ಲ. ಬಂತ ಕಡೆ ಕಡೆ ಬರ್ತಾ ಇತ್ತು ಕಡೆ, ಬರ್ತಾ ಇತ್ತು ಕಡೆ. ಇಲ್ಲಿ ಬಂತ ಕಡೆ, ಇಲ್ಲಿ ಒಟ್ಟು ಮಾಡ್ಕೊಂಡ ಮನೆಗೆ ಹೋಗ್ತಾ.